ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶಂಭುಲಿಂಗ್ ಮನಗೂಳಿ, ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಸಮತಾ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಆಳಂದ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾನು ಈ ಬಾರಿಯ ಸೆನೆಟ್ ಚುನಾವಣೆಯಲ್ಲಿ ಅದರ್ ದನ್ ಪ್ರೊಫೆಸರ್ ಕೆಟಗರಿಯಿಂದ ಸ್ಪರ್ಧಿಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ನರ್ಬೋಳ್ ಸರ್ ಹೇಳ್ದಂಗೆ ಇಡೀ ಕರ್ನಾಟಕದಲ್ಲಿ 23 ಜನ ಸ್ಪರ್ಧೆ ಮಾಡ್ತಿದ್ದಾರೆ. 23ರಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಯಾರೂ ಇಲ್ಲದೆ ಹೋಗೋದ್ರಿಂದ ನಾನು ಈ ಚುನಾವಣೆಗೆ ನಮ್ಮಿಂದ ಒಬ್ಬರು ಪ್ರತಿನಿಧಿ ಯಾರೂ ಇರಲಿಲ್ಲ ಅಂದರೆ ಆಗಲ್ಲ ಅಂತ ಹೇಳಿ ನಾನು ಇದಕ್ಕೆ ಸೆನೆಟ್ ಎಲೆಕ್ಷನ್ಗೆ ನಿಲ್ತಾ ಇದ್ದೀನಿ. ಹಾಗಾಗಿ ನಮ್ಮ ಭಾಗದಿಂದ ಎಲ್ಲರೂ ಸಹಕಾರ ಕೊಟ್ಟರೆ ನಾನು ನಿಮ್ಮ ಧ್ವನಿಯಾಗಿ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯದಲ್ಲಿ ಇರ್ತೇನೆ. ಮತ್ತು ಈ ಭಾಗದಲ್ಲಿ ಬರುವಂಥ ಆಡಳಿತಾತ್ಮಕ ತೊಂದರೆಗಳಿಗೆ, ಶಿಕ್ಷಕರ ತೊಂದರೆಗಳಿಗೆ, ವಿದ್ಯಾರ್ಥಿಗಳ ತೊಂದರೆಗಳಿಗೆ, ಎಲ್ಲರ ಸವಾಲುಗಳನ್ನು ನಾನು ಮುಟ್ಟಿಸುವಲ್ಲಿ ಸಂಪೂರ್ಣವಾಗಿ ಯಾವಾಗಲೂ ನನ್ನನ್ನು ನಾನು ತೊಡಗಿಸ್ಕೊಳ್ತಾ ಇದ್ದೀನಿ. ನಾನು ದಿನದ 24 ಗಂಟೆ ನಿಮ್ಮ ಸೇವೆ ಮಾಡಲು ಸಿದ್ಧನಿದ್ದೇನೆ. ದಯವಿಟ್ಟು ಎಲ್ಲರೂ ತಮ್ಮ ಸಂಪೂರ್ಣವಾದ ಬೆಂಬಲವನ್ನು ನೀಡಿ ನನ್ನನ್ನು ಪ್ರತಿನಿಧಿಯಾಗಿ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯಕ್ಕೆ ಕಳಿಸಬೇಕು ಅಂತ ಕೇಳ್ಕೊಳ್ತೇನೆ.
ಚುನಾವಣೆ ದಿನಾಂಕ ಯಾವಾಗ ಅಂತ?
ಚುನಾವಣೆ ದಿನಾಂಕ 10/12/24 ಮಂಗಳವಾರ.
ಎಷ್ಟು ಮತದಾರರು ಎಷ್ಟಿದ್ದಾರೆ? ಮತದಾರರು ಎಷ್ಟಿದ್ದಾರೆ ಟೋಟಲ್?
ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು 5500 ಮತದಾರರಿದ್ದಾರೆ. 5500ರಲ್ಲಿ ನಾವು ಒಂದು 2000 ಮತ ಬಿದ್ದರೂ ಕೂಡ ನಮ್ಮನ್ನು ಚುನಾಯಿತರಾಗಿ ಕಳಿಸ್ಬೋದು.
ಆ ಸಂಸ್ಥೆಯಲ್ಲಿ ಏನೇನು ಅಭಿವೃದ್ಧಿ ಆಗಬೇಕಂತ ಬಯಸ್ತೀರ ನೀವು?
ನಾನು ಪ್ರತಿನಿಧಿಯಾಗಿ ಹೋದರೆ ಇಡೀ ಕರ್ನಾಟಕದಲ್ಲಿ ಯಾವ್ಯಾವ ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರುವಂಥ ಪ್ರೈವೇಟ್ ಕಾಲೇಜ್ಗಳಾಗಲಿ, ಗೌರ್ಮೆಂಟ್ ಕಾಲೇಜ್ಗಳಾಗಲಿ ಯಾವುದೇ ಥರನಾದ ಆಡಳಿತಾತ್ಮಕ ತೊಂದರೆಗಳಿಗೆ ಸ್ಪಂದಿಸಬಹುದು, ಶಿಕ್ಷಕರ ತೊಂದರೆಗಳಿಗೆ ಸ್ಪಂದಿಸಬಹುದು, ಬೋಧಕರ ತೊಂದರೆಗಳಿಗೆ ಸ್ಪಂದಿಸಬಹುದು ಮತ್ತು ಇನ್ನೂ ಹೆಚ್ಚು ಹೆಚ್ಚಿನ ಹೊಸ ಹೊಸ ಕೋರ್ಸ್ಗಳು ನಮ್ಮ ಕರ್ನಾಟಕಕ್ಕೆ ತರೋದ್ರಲ್ಲಿ ನಾನು ಸ್ಪಂದಿಸಬಹುದು.
ಚುನಾವಣೆ ಎಲ್ಲಿ ನಡೀತದೆ ಮಾತಾಡ?
ಚುನಾವಣೆ ಜಿಮ್ಸ್ ಕಾಲೇಜು ಕಲಬುರಗಿಯಲ್ಲಿ ನಡೀತದೆ.
ಮತ್ತೊಮ್ಮೆ ಅಪೀಲ್ ಮಾಡಿ.
ನನ್ನ ಕ್ರಮ ಸಂಖ್ಯೆ ಬಂದ್ಬಿಟ್ಟು ಕರ್ನಾಟಕದ ಮನೆಯ ಮಗನಾಗಿ ಯಾರೂ ನಿಲ್ಲದೇ ಇದ್ದ ಪಕ್ಷದಲ್ಲಿ ನಾನು ಈ ಭಾಗದಿಂದ ಸ್ಪರ್ಧೆ ಮಾಡ್ತಾ ಇದ್ದೀನಿ.
17.
ನಾನು ಯಾವಾಗಲೂ ನಿಮ್ಮವನಾಗಿರ್ತೀನಿ. ದಿನದ 24 ಗಂಟೆಗಳು ನಾನು ಸೇವೆ ಮಾಡಲು ಸಿದ್ಧನಿದ್ದೇನೆ. ನನಗೆ ನಿಮ್ಮ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಿ ಗೆಲ್ಲಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ತೇನೆ.
ಏನು ರಾಜೀವ್ ಗಾಂಧಿ ಯೂನಿವರ್ಸಿಟಿಯನ್ನು ಸೆನೆಟ್ ಸಂಬಂಧಿಸಿದಂತೆ ಏನು ಚುನಾವಣೆ ನಡೀತಾ ಇದೆ, ಆ ಚುನಾವಣೆಯಲ್ಲಿ ಸುಮಾರು ರಾಜ್ಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ 23 ಅಭ್ಯರ್ಥಿಗಳಿದ್ದಾರೆ. ವಿಶೇಷ ಏನಪ್ಪ ಅಂತಂದ್ರೆ, ಕಲ್ಯಾಣ ಕರ್ನಾಟಕ ಭಾಗದ, ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳ ನಡುವೆ ಒಬ್ಬರೇ ಅಭ್ಯರ್ಥಿ ಸ್ಪರ್ಧಿಸಿದ್ದಾರೆ. ಅದು ನಮ್ಮವರಾಗಿರ್ತಕ್ಕಂಥ, ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಡಾಕ್ಟರ್ ಶಂಭುಲಿಂಗ್ ಮನಗೂಳಿ ಅವರು. ಅವರು ವೈದ್ಯಕೀಯ ವೃತ್ತಿಯಲ್ಲಿದ್ದು ಮತ್ತು ಅದರ ಜೊತೆಗೆ ಸಾಮಾಜಿಕ ಸೇವೆಯಲ್ಲಿ ಕೂಡ ತಮ್ಮದೇ ಆದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಈ ಕಲ್ಯಾಣ ಕರ್ನಾಟಕದ ಏನು ಮತದಾರರಿದ್ದಾರೆ, ಈ ಚುನಾವಣೆ ಸಂಬಂಧಪಟ್ಟಂತೆ ಕಾಲೇಜ್ ಲೆಕ್ಚರ್ಸ್ ಆಗಿರ್ಬೋದು, ಪ್ರೊಫೆಸರ್ಸ್ ಆಗಿರ್ಬೋದು, ಅವರಲ್ಲಿ ಒಂದು ವಿನಂತಿ ಏನಂದ್ರೆ, ಕಲ್ಯಾಣ ಕರ್ನಾಟಕ ಭಾಗದವರು ಒಬ್ಬರೇ ನಿಂತಿರುವುದರಿಂದ, 22, 23 ಜನರು ಒಬ್ಬರೇ ಸ್ಪರ್ಧೆ ಮಾಡಿರೋದ್ರಿಂದ ಕಲ್ಯಾಣ ಕರ್ನಾಟಕದ ಪ್ರತಿಯೊಬ್ಬ ಮತದಾರರು ಕೂಡ ತಾವೇ ಸ್ವತಃ ನಿಂತೀವಿ, ಮನಗೂಳವ್ರು ನಿಂತಿಲ್ಲ, ನಾವೇ ನಿಂತೀವಿ ಚುನಾವಣೆಗಂತ ಒಂದು ಮನೋಭಾವನೆಯಿಂದ ಮತದಾನ ಮಾಡೋ ಮುಖಾಂತರ ಡಾಕ್ಟರ್ ಶಂಭುಲಿಂಗ್ ಮನಗೂಳಿ ಅವರಿಗೆ ಸಮಾಜ ಸೇವೆ ಮಾಡಲಿಕ್ಕೆ ಮತ್ತು ಈ ಭಾಗದ ಅಭಿವೃದ್ಧಿಗೆ ಆ ಒಂದು ಯೂನಿವರ್ಸಿಟಿಯಲ್ಲಿ ಧ್ವನಿ ಎತ್ತಲಿಕ್ಕೆ ಅವಕಾಶ ಮಾಡಿಕೊಡೋಕೆ ಅವರಿಗೆ ಸಂಪೂರ್ಣ ಬೆಂಬಲ ನೀಡುವ ಮುಖಾಂತರ ಗೆಲುವಿನ ಅಂತರ ಹೆಚ್ಚಿನ ಗೆಲುವಿನಿಂದ ಗೆಲ್ಲಿಸಬೇಕು ಅಂತೇಳಿ ನಾನು ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿಯ ಪರವಾಗಿ ಮತ್ತು ಕಲ್ಯಾಣ ಕರ್ನಾಟಕ ಜನತೆಯ ಪರವಾಗಿ ನಾನು ಮತದಾರರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಈ ಇವತ್ತಿನ ದಿವಸ ಈ ಭಾಗದ ಒಂದು ಧ್ವನಿ ಎತ್ತಲಿಕ್ಕೆ, ಈ ಭಾಗಕ್ಕೆ ಅನ್ಯಾಯ ಆಗ್ತಕ್ಕಂಥ, ಈ ಭಾಗಕ್ಕೆ ವೈದ್ಯಕೀಯ ಕಾಲೇಜಿಗೆ ಸಂಬಂಧಪಟ್ಟಂತಾಗಿರ್ಬೋದು, ವಿದ್ಯಾರ್ಥಿ ಸಂಬಂಧಪಟ್ಟಂತಾಗಿರ್ಬೋದು, ಅಲ್ಲಿ ಧ್ವನಿ ಎತ್ತಲಿಕ್ಕೆ ಮತ್ತು ಕೆಲಸ ಮಾಡಿಕೊಳ್ಳಲಿಕ್ಕೆ ನಮ್ಮ ಒಬ್ಬ ಪ್ರತಿನಿಧಿಯಾಗಿ ನಮ್ಮವರಾಗಿರ್ತಕ್ಕಂಥ ಶಂಭುಲಿಂಗ ಮನಗೂಳಿ ಅವರು ಆ ಒಂದು ಸ್ಥಾನದಲ್ಲಿ ಕೂಡಬೇಕಂತಕ್ಕಂಥ ಆಶಾಭಾವನೆಯಿಂದ ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತೇಳಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಆ ಅಭ್ಯರ್ಥಿ ಆದವರು ಡಾಕ್ಟರ್ ಮನಗೂಳಿ ಅವರು ಕೂಡ ಮತದಾರರಲ್ಲಿ ಅವರ ಒಂದು ವಿನಂತಿಯನ್ನು ಮನವಿಯನ್ನು ಮಾಡ್ಕೋಬೇಕಂತ ಅವ್ರಿಗೆ ಕೇಳ್ತಾ ಇದ್ದೇನೆ.